ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟ ಒಂದು ವರ್ಷದ ಮಗು ದರ್ಗಾದಲ್ಲಿ ಪುನರ್ಜನ್ಮ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದ ನಿವಾಸಿಯಾಗಿರುವ ದ್ಯಾಮಣ್ಣ ಬಸವರಾಜ್ ಭಜಂತ್ರಿ ತನ್ನ ಒಂದು ವರ್ಷದ ಮಗು ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಮೈಯಲ್ಲಿ ಹುಷಾರಿಲ್ಲ ಅಂತ ಪೋಷಕರು ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದರು. ಚಿಕಿತ್ಸೆ ಮುಗಿದ ನಂತರ ಮಗುವಿಗೆ ಪ್ರಾಣ ಹೋಗಿದೆ ಎಂದು ವೈದ್ಯರು ಗುರುವಾರ ಸಂಜೆ ಊರಿಗೆ ಒಯ್ದು ಬಿಡಿ ಎಂದು ಪೋಷಕರಿಗೆ ಹೇಳಿದಾಗ ಮಗುವನ್ನ ವಾಹನದಲ್ಲಿ ಮರಳಿ ಇಳಕಲ್ಗೆ ತರುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿದ್ದ ಮಗು ಸ್ವಲ್ಪ ಕೆಮ್ಮಿದೆ. ಮನೆಯವರಿಗೆ ಆಶ್ಚರ್ಯವಾಗಿ ಅದನ್ನ ನಗರದ ಕೋಮು ಸಾಮರಸ್ಯ ಕೇಂದ್ರವಾದ ಹಜರತ್ ಮುರ್ತೋಜಾ ಖಾದ್ರಿ ದರ್ಗಾಕ್ಕೆ ತಂದು ಅಲ್ಲಿ ದರ್ಗಾ ಮುಂದಿನ ಕಟ್ಟೆಯ ಮೇಲೆ ಮಲಗಿಸಿದ್ದಾರೆ. ಪವಾಡ ಎಂಬಂತೆ ಮಗು ಜಾಗದಲ್ಲಿ ಕೈಕಾಲು ಆಡಿಸತೊಡಗಿತು. ಅಂತ್ಯ ಸಂಸ್ಕಾರಕ್ಕೆಂದು ಬಂದ ಜನ ಅಚ್ಚರಿಗೊಂಡು ಈಗ ಮಗುವನ್ನ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಮನಿಗೆ ಬಂದಾರ ಪಾಪ, ಮನಿಗೆ ಬಂದಾರ ನೋಡು ಇದು.
ಅಂದ್ರೆ ನಮ್ಮ ಹೆಣ್ಮಗ ನಮ್ಮ ಅಕ್ಕನ ಗಂಡ
ಹ್ಮ್ ಜೋರಾಗಿ ಮಾತಾಡ.
ತಾತನ ಹೆಸರು ಇಟ್ಟಿದ್ದು.
ಹಾಂ ಹಾಂ.
ತಾತನ ಹೆಸರು ಇಟ್ಟಿದ್ರೆ ಏನು ಪಾರಪದ ಏನಿಲ್ಲ. ಇದು ಜಡ್ಡು ನಾನಾ ಥರ ಹೇಳಕತ್ತ. ಒಂದು ಊರಾಗ ಒಂದು ದವಾಖಾನೆ ತೋರ್ಸಕ್ ಹೋದ್ರೆ ಇನ್ನೊಂದು ದವಾಖಾನೆ ಇನ್ನೊಂದು ಹೆಸ್ರು ಇಡೋದು, ಇನ್ನೊಂದು ದವಾಖಾನೆ ಹೇಳೋದು ಇನ್ನೊಂದು ಹೆಸ್ರು ಇಡೋದು, ನಾನಾ ಥರ ಹೇಳಕತ್ತ.
ಹ್ಮ್ ಹ್ಮ್
ಈಗ ನಾವೊಂದು ಮಾಡೋದು ತಾವೊಂದು ಮಾಡೋದು, ಹಿಂಗೆ ನಾನಾ ಥರ ಆಗಿ ಹಿಂಗೆ ಆಕತ್ ಬಿಡೋದು.
ಹಿಂಗ.
ತಂದು ತಂದು ಎಲ್ಲ ಊರಿಗೆ ಫೋನ್ ಮಾಡಿಬಿಟ್ಟಿವಿ.
ಹಾಂ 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 ಹಾಂ.
ಹೋಗಿತ್ರಿ ಜೀವನ, ಏನೇನಿಲ್ಲ, ಹೋಗಿಬಿಡುತ್ತೆ. ಕಾಲೆಲ್ಲ ಕೈಯೆಲ್ಲ ಎಲ್ಲ ಉಸಲಾಸ ಎಲ್ಲ ನಿಂತ್ಬಿಡುತ್ತೆ. ಹೊಳ್ಳಿ ನಡೆದರಾಗ ಅಂತಂದು ಕೆಮ್ಮಿ ನೀರು ನೀರು ಒಂದು ವರ್ಷದ ಕೂಸದು ನೀರಂದ್ರೆ ಇಲ್ಲೆಲ್ಲರೂ ಎಲ್ಲ ಬದುಕೈತೆ ಒಳ್ಳೆ ಜೀವನ.
ಹ್ಮ್
ಮನೆಗೆ ಬರೋದು ಬ್ಯಾಡ್ರಿ, ದೊಡ್ಡ ದರ್ಗಾಕ್ ಬರ್ರಿ ಜಗ್ಯಾಕಂತಂದು ಇಲ್ಲ ಎಲ್ಲ ಗಾಡಿಗೆಲ್ಲ ನಿಂತು ಮನೆಗೆ
ಈಗೆಲ್ಲ ಈಗ ದರ್ಗಾಕ್ ಬಂದಿರಿ, ಮುರ್ತುಸ್ ಖಾದ್ರಿ ಆಶೀರ್ವಾದದಿಂದ ಆರಾಮ.
ಇಲ್ಲ ಮಣ್ ದರ್ಗಾಕ ಬರ್ರಿ. ಅದು ಕೆಮ್ಮೇನ ನಡ್ದಾರ ಬರತ್ನಾಗ ಮಣ್ಣಿಗೆ ಬಂದೀವ್ರಿ.
ಹಾಂ.
ನಡ್ದಾರಕ್ಕೆ ಬಂದ ಅಂದ್ರೆ ಏನು ಮಾಡಿದ್ವಿ, ಏ ಇಲ್ಲ ಕೆಮ್ಮೇನ ಒಂದ್ ಸ್ವಲ್ಪ ಉಸಲಾಸ ಆಡ್ತಾ ಕೆಮ್ಮಿದೆ ಅಂತಂದಾಗ ದೊಡ್ಡ ಜಗದಾಗ ಬರ್ರಿ, ದೊಡ್ಡ ಜಗದಾಗ ಹಾಕಿ ಸ್ವಲ್ಪ ಅದನ್ನ ಆಸರ ತೊಗೊಂಡು ಎಲ್ಲರೂ ಹೋಗಿ ಬರ್ತಾ ಅದನ್ನ ಉಳ್ಸೇನ್ ಅಂದಾಗ ಅದನ್ನ ಕೈ ಮೇಲೆ ಅಂತಂದು ಇಲ್ಲೇ ಬಂದು ಎಲ್ಲರೂ ಬಂದೀವಿ ಸರ್. ಈಗ ಮತ್ತೆ ಏನೈತೆ ಅದನ್ನೆಲ್ಲ ಇದು ಮಾಡಿ ಮತ್ತೆ ದವಾಖಾನೆ ಆರಾಮಾಗಿ ಕೆಮ್ಮಕತ್ತಾನ ಸರ್.
ಈಗ ಆರಾಮಾಗೈತೆ ಹುಡುಗ, ಆರಾಮಾಗೈತೆ, ಕೆಮ್ಮಾಕತ್ತ, ಕೆಮ್ಮಾಕತ್ತ, ಆರಾಮಾಗೈತಲ್ಲ.
ಹಾಂ, ಕೆಮ್ಮಕತ್ತಾನ ಸರ್. ಹಾಂ, ಆರಾಮಾಗಿ.
ಅಳಾಕತ್ತಿದ್ದ, ಅಳ ಅಳಾಕತ್ತಿದ್ದ ಹುಡುಗ, ಹುಡುಗ ಅಳ ಅಳಾಕತ್ತಿತ್ತ ಹುಡುಗ.
ಹಾಂ ಹಾಂ, ಅಳಕತ್ತಾನ ಸರ್.
ಹಾಂ.